ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ. ಹಾಗೆ ನನ್ನೆಲ್ಲ ಕತೆಗಳು ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಸಂಚಿಕೆ 119. ಇಷ್ಟು ದಿನ ಅವಳು ನನ್ನವಳು, ನನ್ನ ಹೆಂಡತಿ ಎನ್ನುವ ಅಧಿಕಾರವೋ ಅಥವಾ ಅವಳ ಮೇಲಿನ ಒಲವಿನಿಂದ ಬಿಗಿಯಾಗಿ ತಬ್ಬುತ್ತಿದ್ದನು. ಆದರೆ ಇಂದು ಧೃತಿ ತನ್ನ ಮಗುವನ್ನು ಒಡಲಲ್ಲಿ ಹೊತ್ತಿರುವ ತಾಯಿಯ ಹಾಗೆ ಕಂಡಿದ್ದಳು. ನಿಧಾನವಾಗಿ ಒಡಲ ಮೇಲೆ ಕೈ ಇರಿಸುತ್ತಿದ್ದ ಹಾಗೆ ಅದೇನೋ ಸುಂದರವಾದ ಅನುಭೂತಿ. ಹೊಸದಾಗಿ ಶುರುವಾಗುತ್ತಿರುವ ಅನುಭೂತಿಗೆ ಹೇಗೆ ಮಾತನಾಡಬೇಕು ಎಂದು ತಿಳಿಯುತ್ತಿಲ್ಲ ಅವನಿಗೆ. ಒಡಲ ಮೇಲೆ ಕೈ ಇರಿಸಿದವನ ಕೈ ಮೇಲೆ ತನ್ನ ಕೈ ಇರಿಸಿದರೆ ಅದೇ ನಾಚಿಕೆಯ ರಂಗು ಅವಳಲ್ಲಿ. ಆದಿ ಬಂದು 5 ನಿಮಿಷವಾದರೂ ಇಬ್ಬರಲ್ಲಿಯೂ ಮಾತಿಲ್ಲ. ನಂತರ thanks ಎಂದಿದ್ದನು. ಆಗಲೇ ಸಾರಿ ಆಯಿತು, ಈಗ ಥ್ಯಾಂಕ್ಸಾ? ಈ thanks ಯಾಕೆ ಎಂದಳು. ಅವಳ ಮಾತಿಗೆ ಅವಳನ್ನು ಮುಂದೆ ತಿರುಗಿಸಿಕೊಂಡವನು, ಇಷ್ಟು ದೊಡ್ಡ ಗಿಫ್ಟ್ ಕೊಡುತ್ತಿದ್ದೀಯ, ನಿನಗೆ ಎಷ್ಟು thanks ಹೇಳಿದರೂ ಸಾಲದು ಎಂದನು. ಮತ್ತೆ ಇಷ್ಟರವರೆಗೆ ಯಾಕೆ ನಿಮ್ಮ ಮುಖದಲ್ಲಿ ಆ ಖುಷಿ, ಎಕ್ಸೈಟ್ಮೆಂಟ್ ಕಾಣಲಿಲ್ಲ ಎಂದಳು. ಸಾಮಾನ್ಯ ಮನುಷ್ಯನಿಂದ ತಂದೆ ಎನ್ನುವ ಸ್ಥಾನಕ್ಕೆ ಪ್ರಮೋಷನ್ ಕೊಟ್ಟಿದ್ದೀಯ, ಆ ಖುಷಿಯನ್ನು ಹೇಗೆ ಎಕ್ಸ್ಪ್ರೆಸ್ ಮಾಡಬೇಕು ಎನ್ನುವುದು ನನಗೆ ತಿಳಿಯುತ್ತಿಲ್ಲ ಧೃತಿ. ನೀವು ಹೆಣ್ಣು ಮಕ್ಕಳು ಕಣ್ಣೀರಿನ ಮೂಲಕ ಅಥವಾ ನಗುವಿನ ಮೂಲಕವೋ ಖುಷಿಯನ್ನು ಹೊರಹಾಕುತ್ತೀರಾ, ಆದರೆ ನಮ್ಮಂತಹ ಗಂಡಸರಿಗೆ ಅದು ಕಷ್ಟ ನೋಡು. ನಾನು ತಂದೆ ಆಗುತ್ತಿದ್ದೇನೆ ಎಂದು ತಿಳಿದಾಗಿನಿಂದ ನನ್ನ ಮನದ ಸಂಭ್ರಮ ನನಗೆ ಮಾತ್ರ ಗೊತ್ತು, ಅದನ್ನು ಹೊರಗೆ ತೋರಿಸಲು ನನಗೆ ಬರುತ್ತಿಲ್ಲ ಎಂದು ಹೇಳುತ್ತಾ ಮಂಡಿಗಾಲಿನಲ್ಲಿ ನೆಲದಲ್ಲಿ ಕುಳಿತು ಬಿಟ್ಟನು. ಇದೇನು ಮಾಡುತ್ತಿದ್ದೀರಾ? ಯಾಕೆ ಹೀಗೆ ಕುಳಿತುಕೊಂಡಿದ್ದೀರಾ? ಮೇಲೆ ಏಳಿ ಎಂದರೆ ಅವಳ ಒಡಲ ಮೇಲೆ ಕೈ ಇರಿಸಿ, ಬಹುಶಃ ಒಬ್ಬ ತಂದೆಗೆ ಇದಕ್ಕಿಂತ ಸಂತೋಷದ ವಿಷಯ ಬೇರೊಂದು ಇರುವುದಿಲ್ಲ ಎನಿಸುತ್ತದೆ. Thank you, thank you so much Dhriti ಎಂದು ಹೇಳುತ್ತಲೇ ಅವಳ ಬಟ್ಟೆ ಸಹಿತ ಒಡಲಿಗೆ ಮುತ್ತನಿರಿಸಿದನು. ಆದಿಯ ಈ ನಡೆಗೆ ಮುಗುಳು ನಕ್ಕವಳು ಈಗ ಅವನನ್ನು ಕಾಡಿಸುವ ಮನಸ್ಸಾಯಿತು. ನಿಮ್ಮ ಮಗು ಬರುತ್ತಿದೆ ಎಂದು ತಿಳಿದು ಇಷ್ಟು ಬೇಗ ನನ್ನನ್ನು ಮರೆತು ಬಿಟ್ಟಿದ್ದೀರಾ ಅಲ್ವಾ ಎಂದು ಒಳಗೊಳಗೆ ನಗುವಿದ್ದರೂ ಅದನ್ನು ತೋರಿಸಿಕೊಳ್ಳದೆ ಹೇಳಿದಳು. ಅವಳ ಮಾತಿಗೆ ಹುಬ್ಬು ಬೆಸೆದು ಮೇಲೆದ್ದವನು, ನಿನಗೆ ಸಿಗಬೇಕಾದಂತಹ ಮುತ್ತು ನನ್ನ ಮಗುವಿಗೆ ಸೇರಿತು ಎನ್ನುವ ಹೊಟ್ಟೆ ಉರಿ ಅಲ್ಲವಾ ನಿನಗೆ ಎಂದನು. ನನಗ್ಯಾಕೆ ಹೊಟ್ಟೆ ಉರಿ, ಎಂಥದ್ದೂ ಇಲ್ಲ ಎಂದು ಮೂತಿ ತಿರುವುತ್ತಲೇ ಹೇಳಿದಳು. ನೀನು ಮೇಲ್ನೋಟಕ್ಕೆ ಏನೂ ಇಲ್ಲ ಎಂದರೂ ನಿನ್ನಲ್ಲಿರುವ ಜಲಸ್ ಎದ್ದು ಕಾಣುತ್ತಿದೆ. ನನ್ನ ಪಾಪುಗೆ ನಾನು ನೀಡಿದ್ದು ಎಕ್ಸ್ಟ್ರಾ ಮುತ್ತು ಅಷ್ಟೇ, ನಿನಗೆ ಸೇರಬೇಕಾಗಿರುವುದು ಹಾಗೇ ಇದೆ ಎಂದು ಕಣ್ಣು ಹೊಡೆದು ಮುಗುಳು ನಕ್ಕನು.
ಅವನ ಆ ಪರಿಯ ಮಾತಿಗೆ ಏನು ಮಾತನಾಡಬೇಕು ಎಂದು ತಿಳಿಯದೆ ಒಡನೆಯೇ ಅವನನ್ನು ತಬ್ಬಿದಳು. ಯಾರೂ ಇಲ್ಲದೇ ಇರುವ ನನಗೆ ಜೀವನ ಕೊಟ್ರಿ, ಈಗ ಆ ಜೀವನ ತಾಯಿಯಾಗುವುದರ ಮೂಲಕ ಪರಿಪೂರ್ಣತೆ ಹೊಂದುತ್ತಿದೆ. ಒಂದು ಹೆಣ್ಣಿನ ಜೀವನಕ್ಕೆ ಇನ್ನೇನು ಬೇಕು ಹೇಳಿ? ನನ್ನಷ್ಟು ಅದೃಷ್ಟವಂತರು ಬೇರೆ ಯಾರೂ ಇಲ್ಲ ಎನಿಸುತ್ತದೆ ಎಂದು ಹೇಳುವವಳಿಗೆ ಗಂಟಲು ಕಟ್ಟಿದಂತಾಯಿತು. ಅವಳ ದುಃಖವನ್ನು ಅರಿತವನು ಅವಳ ಭುಜ ಬಳಸಿ ಸಮಾಧಾನ ಮಾಡಿದನು. ಧೃತಿ, ನೀನು ಇನ್ನು 15 ದಿನ ಕಾಲೇಜಿಗೆ ಹೋಗಬೇಡ, ಮನೆಯಲ್ಲಿಯೇ ರೆಸ್ಟ್ ತೆಗೆದುಕೋ ಎನ್ನುತ್ತಿದ್ದ ಹಾಗೆ, 15 ದಿನ ಯಾಕೆ, ಒಂದು ವಾರ ರೆಸ್ಟ್ ತೆಗೆದುಕೊಳ್ಳುತ್ತೇನೆ ಅಷ್ಟೇ, ಆಮೇಲೆ ಕಾಲೇಜಿಗೆ ಹೋಗುತ್ತೇನೆ ಎಂದರೆ ಅವಳ ಮಾತು ಕೇಳದವನು, ಇಲ್ಲ ಧೃತಿ, ಡಾಕ್ಟರ್ ಹೇಳಿದ ಮಾತನ್ನು ಕೇಳಲಿಲ್ಲವ, ನಿನಗೆ ಈಗ ತುಂಬ ರೆಸ್ಟ್ ಬೇಕು ಎಂದರೆ, ತಾಯಿಯಾಗುತ್ತಿರುವ ಮಹಿಳೆಯರು ಯಾರೂ ಕೆಲಸವನ್ನೇ ಮಾಡುವುದಿಲ್ಲವಾ? ತುಂಬು ಗರ್ಭಿಣಿಯರು ಕೂಡ ಕೆಲಸ ಮಾಡುತ್ತಾರೆ. ನನಗೆ ಏನೂ ಆಗಿಲ್ಲ, ಇನ್ನು ಒಂದು ವಾರ ಮನೆಯಲ್ಲಿಯೇ ಇದ್ದು ರೆಸ್ಟ್ ಮಾಡುತ್ತೇನೆ, ಆಮೇಲೆ ಕಾಲೇಜಿಗೆ ಹೋಗುತ್ತೇನೆ ಎಂದು ಅವಳು ಕೂಡ ಹಠ ಬಿಡದೆ ಹೇಳಿದಳು. ಧೃತಿ, ನಮ್ಮ ಡಿಪಾರ್ಟ್ಮೆಂಟ್ನಲ್ಲಿಯೇ ಎಷ್ಟೊಂದು ಮಹಿಳೆಯರು ಗರ್ಭಿಣಿಯರಾದರೂ ಕೂಡ ಡ್ಯೂಟಿಗೆ ಬರುತ್ತಾರೆ. ಆದರೆ ನನ್ನ ಮಾತು ನಿನಗೆ ಯಾಕೆ ಅರ್ಥವಾಗುತ್ತಿಲ್ಲ? ನಿನ್ನ ಹೆಲ್ತ್ ಕಂಡೀಷನ್ ಸರಿ ಇಲ್ಲ, ಹಾಗಾಗಿ ನೀನು ರೆಸ್ಟ್ ಮಾಡಲೇಬೇಕು. ನೀನು ಏನೂ ಹೇಳಿದರೂ ನಾನು ಕೇಳುವುದಿಲ್ಲ ಎಂದು ಖಡಾಖಂಡಿತವಾಗಿ ಹೇಳಿ ಅಲ್ಲಿಂದ ಹೊರಟಿದ್ದನು. ಆದಿಯ ಮಾತನ್ನು ಕೇಳಿದವಳು ಬೇಸರದಲ್ಲಿಯೇ ಮಂಚದ ಮೇಲೆ ಕುಳಿತಳು. ಪುಟ್ಟ, ತಗೋ ಈ ಕಷಾಯ ಕುಡಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಎಂದು ಹೇಳುತ್ತಾ ಸೋಫಾ ಮೇಲೆ ಕುಳಿತಿರುವ ಅವಳ ಬಳಿಗೆ ಕಷಾಯ ಹಿಡಿದರು. ಕಷಾಯ ಎನ್ನುವ ಹೆಸರು ಕೇಳಿದೊಡನೆ ಮುಖ ಕಿವಿಚಿದವಳು, ಅಂಕಲ್ ಕಷಾಯನ? ಅದನ್ನು ನನ್ನಿಂದ ಕುಡಿಯಲು ಆಗುವುದಿಲ್ಲ, ನನಗೆ ಬೇಡ ಎಂದಳು. ಹಾಗೆಲ್ಲ ಹೇಳಬಾರದು ಪುಟ್ಟ, ಈಗ ನಿನ್ನ ಆರೋಗ್ಯ ಇದು ತುಂಬ ಒಳ್ಳೆಯದು, ಹಾಗೆ ಮಗುವಿನ ಬೆಳವಣಿಗೆಗೂ ಕೂಡ ಸಹಾಯ ಮಾಡುತ್ತದೆ, ಕುಡಿ ಪುಟ್ಟ ಎಂದರೆ, ಅಂಕಲ್ ಡಾಕ್ಟರ್ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ, ಅದೇ ಸಾಕು, ಈ ಕಷಾಯ ಎಲ್ಲ ನಿಜವಾಗಿಯೂ ನನಗೆ ಕುಡಿಯಲು ಆಗುವುದಿಲ್ಲ, ಬೇಡ ಎಂದು ನಿರಾಕರಿಸಿದಳು. ನೀನು ಏನೇ ಹೇಳಿದರೂ ಇದೊಂದು ವಿಷಯದಲ್ಲಿ ನಾನು ನಿನ್ನ ಮಾತನ್ನು ಕೇಳುವುದಿಲ್ಲ ಪುಟ್ಟ, ನನಗೆ ನಿನ್ನ ಆರೋಗ್ಯ ಮುಖ್ಯ, ಇವತ್ತು ನೀನು ಈ ಕಷಾಯ ಕುಡಿಯಲೇಬೇಕು ದತ್ತಾತ್ರೇಯ ಅವರು ಕೂಡ ಹಠ ಬಿಡದೆ ಹೇಳಿದರು. ಏನು ಅಂಕಲ್ ನೀವು, ನಿಮ್ಮ ಅಳಿಯ ನೋಡಿದರೆ 15 ದಿನ ಕಾಲೇಜಿಗೆ ಹೋಗಬೇಡ, ರೆಸ್ಟ್ ಮಾಡು ಅಂತಾರೆ, ನೀವು ನೋಡಿದರೆ ಕಷಾಯ ಕೊಡ್ತಿದ್ದೀರಾ, ನನಗೆ ಏನೂ ಆಗಿಲ್ಲ, ಇದೆಲ್ಲ ಬೇಡ ಎಂದು ಮತ್ತೆ ತಿರಸ್ಕರಿಸಿಬಿಟ್ಟಳು. ಅವನು ಹೇಳುವುದು ನಿನ್ನ ಒಳ್ಳೆಯದಕ್ಕೆ ಅಲ್ವಾ ಪುಟ್ಟ, ಈಗ ನೀನು ಬೇಡ ಎನ್ನುವ ಹಾಗಿಲ್ಲ, ಕುಡಿಯಲೇಬೇಕು, ನಿನಗೆ ಏನೂ ಆಗಿಲ್ಲ ಎಂದು ನಿರ್ಲಕ್ಷ್ಯ ಮಾಡಿದರೆ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಯಾವತ್ತೂ ನಮ್ಮ ಆರೋಗ್ಯದ ಮೇಲೆ ಗಮನಹರಿಸುವುದನ್ನು ನಿರ್ಲಕ್ಷ್ಯ ಮಾಡಲೇಬಾರದು ಎಂದು ಹೇಳುತ್ತಾ ಬಲವಂತ ಮಾಡಿ ಅವಳಿಗೆ ಕಷಾಯ ಕುಡಿಸಿದರು. ಹೇಗೋ ಕಷ್ಟಪಟ್ಟು ಕುಡಿದವಳಿಗೆ ಅದನ್ನು ದಕ್ಕಿಸಿಕೊಳ್ಳಲು ಸಾಧ್ಯವಾಗದೆ ಓಡಿ ಹೋಗಿ ಎಲ್ಲವನ್ನೂ ವಾಂತಿ ಮಾಡಿದಳು.
ಕೆಳಗಡೆ ಇದ್ದಂತಹ ಒಂದು ಬಚ್ಚಲ ಮನೆಯಲ್ಲಿ ಎಲ್ಲವನ್ನು ವಾಂತಿ ಮಾಡಿ ಮುಖ ತೊಳೆದು ಸುಸ್ತಾದವಳಂತೆ ಬಂದು ಸೋಫಾ ಮೇಲೆ ಕುಳಿತಳು. ಆಯಾಸದಲ್ಲಿ ಕುಳಿತಿರುವವಳನ್ನು ನೋಡಿದ ಆದಿ, ಏನಾಯಿತು ಧೃತಿ ಎಂದನು. ಏನಿಲ್ಲ ಆದಿ, ನಾನು ಕಷಾಯ ಮಾಡಿಕೊಟ್ಟೆ, ಅದನ್ನು ವಾಂತಿ ಮಾಡಿದಳು, ಅದಕ್ಕೆ ಸುಸ್ತಾಗಿದ್ದಾಳೆ ಎಂದು ಧೃತಿಯ ಪಕ್ಕ ಕುಳಿತು ಅವಳ ತಲೆ ನೀವುತ್ತಾ ಹೇಳಿದರು ದತ್ತಾತ್ರೇಯ. ಅವಳ ಆಯಾಸವನ್ನು ಗುರುತಿಸಿದವನು, ಶಮಿತಾ ಒಂದು ಲೋಟ ನೀರು ತೆಗೆದುಕೊಂಡು ಬಾ ಎಂದು ಕೂಗಿದನು. ಆದಿಯ ಮಾತಿಗೆ ಶಮಿತಾ ನೀರು ತಂದು ಕೊಡುತ್ತಿದ್ದ ಹಾಗೆ ಅದನ್ನು ತೆಗೆದುಕೊಂಡು ತಾನೇ ಅವಳಿಗೆ ಕುಡಿಸಿದನು. ಫಸ್ಟ್ ಟೈಮ್ ಕಷಾಯ ಕುಡಿದಿದ್ದೀಯಲ್ಲ, ಹಾಗೆ ಆಗಿದೆ, ಮುಂದೆ ಸರಿ ಹೋಗುತ್ತೆ ಎಂದು ಹೇಳಿದ ಆದಿಯ ಮಾತನ್ನು ಕೇಳಿದವಳು ಅವನನ್ನೇ ಕೋಪದಲ್ಲಿ ನೋಡಿ, ಅಂಕಲ್, ನೆಕ್ಸ್ಟ್ ಟೈಮ್ ನೀವೇನೇ ಮಾಡಿದರೂ ನಾನು ಕಷಾಯ ಕುಡಿಯುವುದಿಲ್ಲ ಎಂದು ಮಕ್ಕಳು ಹೇಳುವ ಹಾಗೆ ಹೇಳಿ ಸೋಫಾ ಮೇಲೆ ಮುದುಡಿ ಕುಳಿತಳು. ಮಾವ, ನಾಳೆಯಿಂದ ಕಷಾಯ ಮಾಡಿ ನನ್ನ ಕೈಗೆ ಕೊಡಿ, ಅವಳು ಹೇಗೆ ಕುಡಿಯಲ್ಲ ಎಂದು ನಾನು ನೋಡುತ್ತೇನೆ ಎಂದು ಆದಿ ಹೇಳಿದರೆ ಅವನ ಮೇಲೆ ಹುಸಿಮುನಿಸು ಮೂಡಿತು ಹುಡುಗಿಗೆ. ಅವನನ್ನು ನೋಡುತ್ತಾ ಮುಖ ತಿರುಗಿಸಿ ಕುಳಿತು ಬಿಟ್ಟಳು. ಅವಳ ಬದಲಾದ ಮುಖಭಾವ ಇವನಿಗೆ ನಗು ತರಿಸುವಂತಿತ್ತು. ಇಂದಿಗೂ ಅವನಿಗೆ ಬದಲಾಗುವ ಅವಳ ಮುಖಭಾವ ತುಂಬ ಇಷ್ಟ. ಅಂಕಲ್, ಇವತ್ತು ನನಗೆ ಮಂಗಳಳನ್ನು ನೋಡಬೇಕು ಎನಿಸುತ್ತದೆ, ಹೋಗಿ ಬರಲಾ ಎಂದು ದತ್ತಾತ್ರೇಯ ಅವರನ್ನು ಕೇಳುತ್ತಿದ್ದ ಹಾಗೆ ಅವರು ಮಾತನಾಡುವ ಮುನ್ನವೇ ಮಧ್ಯ ಮಾತನಾಡಿದ ಆದಿ, ಇವತ್ತು ಬೇಡ, ಇನ್ನೊಂದು ದಿನ ಬಿಟ್ಟು ನಾನೇ ಕರೆದುಕೊಂಡು ಹೋಗುತ್ತೇನೆ ಎಂದನು. ಇಲ್ಲ, ನಾನು ಇವತ್ತೇ ಅವಳನ್ನು ನೋಡಬೇಕು ಎಂದು ಪಟ್ಟು ಹಿಡಿದಳು. ತಾನು ತಾಯಿಯಾಗುತ್ತಿರುವ ವಿಚಾರವನ್ನು ಮಂಗಳಾಳಿಗೆ ಹೇಳಿ ಅವಳ ಮುಖದಲ್ಲಿ ಮೂಡುವ ಖುಷಿಯನ್ನು ಇವಳು ನೋಡಬೇಕು. ಅಲ್ಲಿಯ ತನಕ ಇವಳಿಗೆ ಸಮಾಧಾನವಿಲ್ಲ. ಆದಿ, ಗರ್ಭಿಣಿ ಹೆಣ್ಣು ಮಕ್ಕಳು ಆಸೆ ಪಟ್ಟಿದ್ದನ್ನು ಇಲ್ಲ ಎನ್ನಬಾರದು. ಪುಟ್ಟ ಮಂಗಳಳನ್ನು ನೋಡಬೇಕು ಎಂದು ಆಸೆ ಪಡುತ್ತಿದ್ದಾಳೆ, ಕರೆದುಕೊಂಡು ಹೋಗಿ ಬಾ ಎಂದವರ ಮಾತಿಗೆ ಆಯಿತು ಎಂದು ತಲೆದೂಗಿದನು. ದತ್ತಾತ್ರೇಯ ಅವರ ಮಾತು ಕೇಳಿ ಇಲ್ಲ ಎನ್ನಲಾಗದೆ ಧೃತಿಯನ್ನು ಕರೆದುಕೊಂಡು ಧ್ರುವನ ಮನೆಗೆ ಬಂದಿದ್ದನು ಆದಿ. ಒಳಗೆ ಬಂದ ಆದಿ ಧ್ರುವನ ಜೊತೆ ಸೋಫಾ ಮೇಲೆ ಕುಳಿತರೆ ಧೃತಿಗೆ ಮೊದಲು ಮಂಗಳಳನ್ನು ನೋಡಬೇಕು ಎನ್ನುವ ಧಾವಂತ. ಒಂದೇ ಉಸಿರಿಗೆ ಅವಳ ಕೋಣೆಗೆ ಓಡಿಬಿಟ್ಟಳು. ಈಗ ಮಂಗಳಳ ತಮ್ಮನನ್ನು ಧ್ರುವ ತನ್ನ ಮನೆಯಲ್ಲಿಯೇ ಇರಿಸಿಕೊಂಡಿದ್ದಾನೆ. ಈಗ ಮಂಗಳ ತಮ್ಮ ಧ್ರುವನ ಕಾಲೇಜಿಗೆ ಹೋಗುತ್ತಿದ್ದಾನೆ. ಒಮ್ಮೆ ಮಂಗಳಳನ್ನು ಕರೆದುಕೊಂಡು ಊರಿಗೆ ಹೋದಾಗ ತುಂಬ ಸಣ್ಣ ಮನೆಯಲ್ಲಿದ್ದವರನ್ನು ನೋಡಿ ಬೇಸರವಾಯಿತು ಅವನಿಗೆ. ಹಾಗಾಗಿ ಅವರ ಹಳ್ಳಿಯಲ್ಲಿಯೇ ಅವರಿಗೊಂದು ಮನೆ ಕೂಡ ಕಟ್ಟಿಸಿಕೊಟ್ಟಿದ್ದನು. ರಗ್ಗು ಹೊದ್ದು ಮಲಗಿದ್ದವಳ ಮಂಗಳಳನ್ನು ನೋಡಿ ನಿಧಾನವಾಗಿ ರಗ್ಗು ಸರಿಸಿ ಮಂಗಳ ಎಂದು ನಿಧಾನವಾಗಿ ಕರೆದಿದ್ದಳು. ಅವಳ ಮಾತಿಗೆ ಕಣ್ಣು ಬಿಟ್ಟ ಮಂಗಳ ಧೃತಿಯನ್ನು ನೋಡಿ ಖುಷಿಗೆ ಅವಳ ಕಣ್ಣಿನಲ್ಲಿ ನೀರು ತುಂಬಿದವು. ಈಗಾಗಲೇ ಧ್ರುವ ಅವಳಿಗೆ ಧೃತಿ ತಾಯಿಯಾಗುತ್ತಿರುವ ವಿಷಯ ತಿಳಿಸಿದ್ದನು. ಹಾಗಾಗಿ ಧೃತಿಯನ್ನು ನೋಡುತ್ತಿದ್ದ ಹಾಗೆ ಒಳಗೊಳಗೆ ಸಂತೋಷ ಪಡುತ್ತಿದ್ದಳು.
ಅವಳಿಗೆ ಮಾತನಾಡಲು ಆಗದಿದ್ದರೂ ಮಾತನಾಡಲೇಬೇಕು ಎನ್ನುವ ಪ್ರಯತ್ನ ಮಂಗಳಾದು. ಎಷ್ಟೇ ಪ್ರಯತ್ನ ಮಾಡಿದರೂ ಮಂಗಳಾಳಿಂದ ಮಾತನಾಡಲು ಆಗದೆ ಸೋತು ಹೋಗುತ್ತಿದ್ದಳು. ಆ ಕ್ಷಣದಲ್ಲಿ ತನ್ನ ಅಸಹಾಯಕತೆಗೆ ಕಣ್ಣಿನಲ್ಲಿ ನೀರು ತುಂಬುತ್ತಿದ್ದವು. ಅವಳ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡ ಧೃತಿ, ನೀನು ಏನು ಮಾತನಾಡದಿದ್ದರೂ ನನಗೆ ಎಲ್ಲ ಅರ್ಥವಾಗುತ್ತದೆ ಮಂಗಳ, ತೊಂದರೆ ತೆಗೆದುಕೊಳ್ಳಬೇಡ ಎಂದು ಹೇಳುತ್ತಲೇ ಅವಳನ್ನು ಹಿಡಿದು ಏಳಿಸಿ ಮಂಚಕ್ಕೆ ಒರಗಿಸಿ ಕೂರಿಸಿದಳು. ಅವಳ ಪಕ್ಕವೇ ಕುಳಿತಿದ್ದ ಧೃತಿಯ ಮುಖವನ್ನೇ ನೋಡಿ ಕಣ್ತುಂಬಿಕೊಂಡವಳ ನೋಟ ಅವಳ ಒಡಲ ಮೇಲೆ ಹರಿಯಿತು. ನಡುಗುವ ಕೈಯಿಂದಲೇ ಧೃತಿಯ ಒಡಲ ಮೇಲೆ ಕೈಯಿರಿಸುತ್ತಿದ್ದ ಹಾಗೆ ಅವಳಿಗರಿವಿಲ್ಲದೆ ಸಂಭ್ರಮದ ಜೊತೆಗೆ ಮನಸ್ಸಿನ ಮೂಲೆಯಲ್ಲಿ ನೆಮ್ಮದಿ ಮನೆ ಮಾಡಿತು. ತನಗಾದರೂ ಈ ಭಾಗ್ಯ ಇಲ್ಲ, ತನ್ನ ಸ್ನೇಹಿತೆಗಾದರೂ ತಾಯಿಯ ಭಾಗ್ಯ ದೊರೆಯಿತಲ್ಲ ಎನ್ನುವ ಸಂತೋಷ ಅವಳ ಮನದಲ್ಲಿ ಮನೆ ಮಾಡಿದಂತಿತ್ತು. ಮಂಗಳ ಕೈಯಲ್ಲೇ ಮಾತನಾಡಿದ್ದನ್ನು ಅರ್ಥ ಮಾಡಿಕೊಂಡವಳು, ಮಂಗಳ, ನಾನು ಆರೋಗ್ಯವಾಗಿದ್ದೇನೆ, ಮಗು ಕೂಡ ಆರೋಗ್ಯವಾಗಿದೆ, ನೀನೇನು ಚಿಂತಿಸಬೇಡ ಎಂದವಳು, ನನಗೊಂದು ಆಸೆ ಇದೆ ಮಂಗಳ, ನನ್ನ ಮಗು ಹೊರ ಜಗತ್ತಿಗೆ ಬರುವ ವೇಳೆಗೆ ನೀನು ಪೂರ್ತಿಯಾಗಿ ಗುಣ ಆಗಬೇಕು, ಎಲ್ಲರ ಥರ ಮಾತನಾಡಬೇಕು, ಓಡಾಡಬೇಕು, ಆಮೇಲೆ ನನ್ನ ರೀತಿ ನೀನು ತಾಯಿಯಾಗಬೇಕು, ನಿನ್ನ ಮಡಿಲಿಗೂ ಒಂದು ಪುಟ್ಟ ಕಂದ ಬರಬೇಕು ಎಂದು ಮಂಗಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಹೇಳಿದವಳ ಹನಿಗಣ್ಣಾದಳು. ಧೃತಿಯ ಮಾತಿಗೆ ಅದೆಲ್ಲ ಸಾಧ್ಯ ಇಲ್ಲ ಎನ್ನುವಂತೆ ತಲೆಯಾಡಿಸಿದಳು ಮಂಗಳ. ಯಾಕೆ ಆಗಲ್ಲ, ಕಾಲ ಬದಲಾದಂತೆ ಎಲ್ಲವೂ ಸರಿ ಹೋಗುತ್ತದೆ, ನೋಡುತ್ತಿರು, ಮುಂದೊಂದು ದಿನ ನೀನೂ ಕೂಡ ನನ್ನ ಹಾಗೆ ತಾಯಿಯಾಗುತ್ತೀಯ, ಆ ನಂಬಿಕೆ ನನಗಿದೆ ಎಂದು ಅವಳ ಕೆನ್ನೆ ತಟ್ಟಿದಳು. ಇಬ್ಬರ ಮಾತುಗಳನ್ನು ಬಾಗಿಲಿನಲ್ಲಿ ಕೇಳುತ್ತಾ ನಿಂತಿದ್ದ ಆದಿ ಧ್ರುವ ಇಬ್ಬರ ಮನಸ್ಸು ಕೂಡ ತುಂಬಿ ಬಂದಿತ್ತು. ಹೇ ಕೋತಿ, ಮೊದಲು ನಿನ್ನ ಆರೋಗ್ಯವನ್ನು ನೋಡಿಕೊ, ಆಮೇಲೆ ಅವಳ ಮಗುವಿನ ಬಗ್ಗೆ ಮಾತನಾಡುವಿಯಂತೆ. ಮನದ ನೋವನ್ನು ಹತ್ತಿಕ್ಕುವ ಸಲುವಾಗಿ ವಿಷಯವನ್ನು ಮರೆಮಾಚಲು ಬಾಯಿ ಮಾತಿಗೆ ಬಂದಂತಹ ಮಾತಾಗಿತ್ತು ಧ್ರುವನದ್ದು. ನನ್ನನ್ನು ನೋಡಿಕೊಳ್ಳಲು ನೀನೊಬ್ಬ ಬಾಕಿ ಇದ್ದೆ ನೋಡು ಎಂದು ಧ್ರುವನಿಗೆ ಜೋರು ಮಾಡಿದಳು. ಹೌದು ಮತ್ತೆ, ನನ್ನ ಫ್ರೆಂಡ್ ಹೆಲ್ತ್ ನನಗೆ ಇಂಪಾರ್ಟೆಂಟ್ ಅಲ್ವಾ, ಅವನು ಕೂಡ ವಾದಕ್ಕೆ ನಿಂತನು. ಮುಂದುವರಿಯುವುದು. ಧನ್ಯವಾದಗಳು.